ಹಾ ಹಾ ಓಹೋ ವಾವ ಏ ಬೆಳಗಲ್ಲ ಹಾಸಿಕಾರ ಹಾಸಿಕಾರ ಹಾರ್ಯಾವ ಹಾರ್ಯಾರ ಊರ್ ಮಕ್ಕಳು ಊರ್ ಮಕ್ಕಳು ಹತ್ತಾರ ಹತ್ತಾರ ಬಗ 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 ಊರ್ ಕೊತ್ತ ಊರ್ ಕೊತ್ತ ಹೋಗುವಂಗ ಹೋಗುವಂಗ ಆರ್ ಚರಿ ಆರ್ ಚರಿಗೆ ದೇಶ ನೀರು ದೇಶ ನೀರು ಗೊತ್ತಾವ ಗೊತ್ತಾರ ಮೂರ್ ಚರಿ ತಣ್ಣೀರು ತಣ್ಣೀರ ಗೊತ್ತಾವ ಗೊತ್ತಾರ ಎದಿ ಮೇಲೆ ಎದಿ ಮೇಲೆ ಕಾಲ ಕಾಲ ಎಡಾವ ಎಡಾವ ಏಳುಂಡ ಏಳುಂಡ ತೆಗ್ಯಾವ ತೆಗ್ಯಾವ ಜಾಡ್ಸಾವ ಜಾಡ್ಸಾರ. ಹರೇ ಪಾರ್ವತಿ ತಯಾರು ಮಾಡ್ಯಾಳ ಚಂಡ, ಚಂಡನ್ಯಾಗ ನಿಮ್ಮ ಶಿವ ಒಕ್ಕೊಂಡ. ಏ ಚಂಡನ್ಯಾಗ ಕೂತ ಸೇವಾ ನೋಡತಾನ ಮತ್ತೊಂದ ಬ್ರಹ್ಮಾಂಡ. ಚಂಡನ್ಯಾಗ ಕೂತ ಸೇವಾ ನೋಡತಾನ ಮತ್ತೊಂದ ಬ್ರಹ್ಮಾಂಡ. ದೇವಿ ಶಿವನ ಮೇಲೆ ಕೂತುಕೊಂಡ, ಬ್ರಹ್ಮ ವಿಷ್ಣು ನಿಂತಾರ ಮಕ್ಕೊಂಡ, ಬ್ರಹ್ಮ ವಿಷ್ಣು ನಿಂತಾರ ಮಕ್ಕೊಂಡ. ಏ ನಟರಾಜ ಮೂರ್ತಿ ನಟನೆ ಮಾಡತಾನ ದೇ ಮುಂದ ಕೊಣ ಕೊಣದ. ಏ ನಟರಾಜ ಮೂರ್ತಿ ನಟನೆ ಮಾಡತಾನ ದೇ ಮುಂದ ಕೊಣ ಕೊಣದ. ನಾವೊಂದು ಕೇಳ್ತೀನಿ ತಿಳ್ಕೊಂಡ, ಸಭಾದಾಗ ಹಾಡಿ ಹೋಗ ಬೆಳಕೊಂಡ, ಸಭಾದಾಗ ಹಾಡಿ ಹೋಗ ಬೆಳಕೊಂಡ. ಏ ಮಂಡದೇಕ ಲಗ್ನ ಮಾಡಿದರ ನಿನಗ ಎಲ್ಲರೊಂಡ. ಏ ಮಂಡದೇಕ ಲಗ್ನ ಮಾಡಿದರ ನಿನಗ ಎಲ್ಲರೊಂಡ. ದೇಶದೊಳಗ ಕಚಿಡೋಣಿ ಪ್ರಚಂಡ, ತಾಯಮ್ಮ ದೇವಿ ನೆಲದಳವಲ್ಲಿ ಚಂದ, ದುರ್ಗಮ್ಮ ದೇವಿ ನೆಲದಳವಲ್ಲಿ ಚಂದ. ಏ ಕಾನಟ್ಟಿ ಸಿದ್ದರಾಮ ಸಖಿಯ ಬರೆಯತನ ದೇವಿಗೆ ದುಡಕೊಂಡ.
ಯಪ್ಪ ಎಲ್ಲಿಗೆ ಬತ್ತಪ್ಪ?
ಎಲ್ಲಿಗೆ ಬತ್ತಪ್ಪ ಅಂತ ಕೇಳಿದ್ರ ಹೆಂಗಪ್ಪ ಅಂತಂದ್ರ ಬರಿಲೇ ಊದಬಾರ್ದ, ಹೌದಲ್ಲ?
ಆಹಾ ಹೌದಪ್ಪ, ಮೈಕ್ ಬಿಡ್ರಪ್ಪ, ಇದನ್ನ ಹೌದು,
ಕರೀಲೇ ಬರಬಾರ್ದ. ಇವನ ಹಳ್ಳೂರ್ ಈ ಹಳ್ಳೂರ್ ಚೆನ್ಯಾನಿ ಹತ್ರಲೇ ಹೊಡಿಬೇಕು.
ಮೈಕ್ ಬಿಡ್ಲ ಇದನ್ನ. ಆಹಾ, ಹೊಡಿ ಕೌಜ್ಗ ಬಿಡಿಬ್ಯಾಡಪ್ಪ ಸಡ್ಲಿವನ್ನ.
ಯಾಕಪ್ಪ ಹಂಗಲ್ಲ?
ಆಹಾ, ಏನ್ ಕೇಳಿದಪ್ಪ?
ನಾ ಏನ್ ಕೇಳಿನಿ, ನೀನು ಸೂತ್ರ ಮಾಡಿ ಹೋಗಿದಿ.
ಮಾಡ್ಯದಿ.
ಮೊದಲ ಪಟ್ ಶಾರದಾದೇವಿ ಸೂತ್ರ ಐತಿ, ಹೌದಲ್ಲ?
ಹಾ ಹಾ, ಹೌದಲ್ರಿ.
ಮತ್ತ ಸರಸ್ವತಿ ಮೂಗ್ ಹೋಗೈತಿ, ಅಕ್ಕಿನ್ಯಾಕ ಚಾರ್ಜ್ ತರ್ತಿ
ಹಾ ಹಾ, ಯಾಕೆ ಯಾಕೆ ಚಾದಕ್ ಬಂದು?
ನೋಡಿಲಿ.
ಹಾ,
ನಿನ್ನ ಟುಬ ಇವತ್ತು ನೀನ ನೆಕ್ಕೊಂಡು ಹೋಗ್ತಿ.
ನೀನು ತುಪ್ಪ ನೀನ ಬರ್ಸ್ಕೊಂಡು ಹೋಕ್ಕಿ
ಯಾಕಪ್ಪ ಅಂತ ಗಣಪತಿ ರುಂಡ್ ಹೋಗಿಲ್ಲನ?
ಹೋಗೈತಿ.
ಮತ್ತ ಅವನ್ಯಾಕ ತಂದಿಲ್ಲ ಆನಿ ರುಂಡ್?
ಅವ ಯಾಕೆ ಚಾದಕ್ ಬಂದ?
ಆ
ಆಹಾ, ಹೋಗೈತಪ್ಪ.
ಅದಕ್ಕ ಇದು ಅಲ್ದ ಒಬ್ಬರ ದಂತು ಹೋಗೈತಿ.
ಹಾ ಹಾ, ಪೂರ ಕೊಚ್ಚ ಬಿದ್ದೈತೆ.
ನಿನ್ನ ಆನಿ ರುಂಡ ಹಚ್ಚಿ ಪೂಜೆ ಮಾಡ್ಕೊಂಡು ನಿನ್ನ ರೂಪ ನೆಕ್ಕೊಂಡು ನಿನ್ನ ನಿನ್ನ ನಿನ್ನ
ಹೊಡಿ ಕೌಜ್ಗ.
ಹಂಗ ಏನತ್ತನಪ್ಪ ಅಂತಂದ್ರ ಈಗ ಒಟ್ಟ ಹೆಣ್ಣು ಯಾತ್ರ ಹೆಚ್ಚೈತಿ, ಹೌದಲ್ಲ?
ಹಾ ಹಾ, ಏನಂದ್ರಿಪ್ಪ? ಎದ್ರಾಗ ಹೆಚ್ಚೈತಿ. ಹೌದು.
ನೋಡಿಲಿ, ಉಣ್ಣುವಂತ ಊಟದಲ್ಲಿ ಹತ್ತು ಪಟ್ಟು ಹೆಚ್ಚ, ಕಾಮದಲ್ಲಿ ಆರು ಪಟ್ಟು ಹೆಚ್ಚ,
ಹಾ ಹೌದ, ಹೊಡಿ ಬಿಡಿಬೇಡ.
ಇಪ್ಪತ್ತೆಂಟು ನಿನ್ ಕಣ್ಣು ಪ್ರೇಮ್ ಮಳಿಗು ಹೆಚ್ಚೈತಿ.
ಹಾ ಹೌದು, ಹೆಚ್ಚೈತಿ.
ತೋರ್ಸ್ಕೊಂಡು ಹೋಗಿ ಹತ್ರ ಹೆಚ್ಚ.
ನಿಂದೇನ್ ಹೆಚ್ಚೈತಿ ಬಗಜಂಡ.
ಅದಕ್ಕ ನೀ ಜಿ ಜೀವಾತ್ಮನ ಗಂಡ ಅಂತ ಹೇಳ್ತೀನಿ, ಹೌದಲ್ಲ?
ಆಹಾ, ಹೌದು ಹೌದಲ್ರಿಪ್ಪ.
ಜೀವಾತ್ಮ ಗಂಡ ಜೀವಾತ್ಮ ಹೆಣ್ಣು ಅನ್ನುವಾಗ ನಾ ಕೊಡ್ತೇನೆ ನಿನಗೆ.
ನಾ ಕೊಡ್ತ ಪುರಾಣ ತಗದ್ ಸದ್ದೆ ರೆಡಿ.
ರೆಡಿ ನೋಡು.
ಆಹಾ
ನೀ ಬರೀ ಗಂಡನ್ ಕೊಡ್ತನು, ನೀ ಯಾವ ಪ್ರಕೃತಿ ಇಟ್ಟಿದೆ ಆಕಿ ಗಂಡನ್ ಕೊಡ್ತೀನಿ ಅಂತೀನಿ, ಹೌದಲ್ಲ?
ಹಾ, ಒಂದ ಬರೇ ಹೆಚ್ಚಿಂದಿಲ್ಲ.
ಯಾರಪ್ಪ ಅಂತ ಕೇಳಿದ್ರೆ ನಾ ಯಾವ ಶಕ್ತಿನ ಇಟ್ಟನ ಆಕಿ ಗಂಡನ್ ಕೊಡು, ನೀನ್ ಹುಡ್ಸ್ಕೊಂಡ್ ಹಾಡ.
ಯಾರಿಪ್ಪ? ಹೌದು.
ಯಾರಪ್ಪ ಸೃಷ್ಟಿ ಪೂರ್ವದಲ್ಲಿ ಸೂರ್ಯ ಇಲ್ಲ, ಚಂದ್ರ ಇಲ್ಲ, ಯಾರು ಇಲ್ಲದಾಗ ನನ್ನ ನಾರಾಯಣ ಶಕ್ತಿ ಒಬ್ಬಕ್ಕಿದಾಳು.
ಆಹಾ, ಇಲ್ಲ. ಹೌದು,
ಅಕ್ಕಿನಿಂದ ನಮ್ಮ ಹೆಣ್ಮಕ್ಳು ಯಾರ್ಯಾರು ಹುಟ್ಟ್ಯಾರ ನಾ ಹೇಳ್ತೇನೆ.
ನಾವ್ ಹೇಳ್ತೀವು.
ಅವಾಗ ನೀ ಏನು ಇಲ್ಲ ಇಲ್ಲಿ.
ಏನಾಯ್ತು ನಿಂದ?
ಅಕ್ಕಿ ಕಂಡ್ಯಾರ ಹೇಳಿ ಸಾಯಿ ತನಕ
ಯಾ ಹಾ ಬಿಡಿಬೇಡ ಸಡ್ಲಿ ಅವ್ನ್ ಕಟ್ಟದ ಬಿಡು, ಹೋಲೆ ಅವ್ನ್ ತೆಗದ ಬಿಡಿ ಸರಿ ಬುರುಗ್.
ಮುಂದ ಸಡ್ಡ ಬಡಿಯುತ್ನಾಗ ನಾವ ನಿನ್ನ ಗಂಡ ಮಕ್ಕಳ ನಾವು ಬಿಡ್ತು, ಆದ್ರ ನೀ ಹೆಣ್ಮಕ್ಳು ಬಿಡ್ತಾನ ಅನ್ಕೊಣ.
ಆಹಾ, ಹೌದು. ಹಾ ಹೌದ್. ಹಾ
ತಾಯಿ ಹೊಟ್ಟೆ ಕೂತ್ ತಾಯಿಗೆ ಬಿಡ್ತಿ ಎಂತ ಲುಚ್ಚ ನೋಡಿ.
ಹಾ ಹಾ, ಪೂರಾ ಪೂರ ಲುಚ್ಚ.
ತಾಯಿ ಅದಕ್ಕೆ ನೋಡಿ ಮಾತಾಡಕ್ ಬರ್ ಎಲ್ಲಾಕು ನಾ ಮಾತಾಡ್ತನು ಹಂಗ ಬಣ್ಣ ಹಚ್ಚಿ ಮಾತಾಡೋದಲ್ಲ.
ಅಲ್ಲ ತಗದ.
ನೀ ಒಂದು ಪೆಟ್ಟಿಗೆ ನಿಲ್ಲುದಿಲ್ಲ.
ಅಲ್ಲ ಇಲ್ಲ.
ಹೆಂಗಪ್ಪ ಅಂತ ಕೇಳಿದ್ರೆ ನಮ್ಮ ರಾಧಾದೇವಿ ಒಬ್ಬ ಕೃಷ್ಣಗ ಆಕಿ ಜಗಳ ಬಂದಿತ್ತ.
ಹೆಂಗ್ರಿಪ್ಪ? ಹಾ ಹಾ. ಬಂದಿತ್ತು.
ಕೃಷ್ಣಗ ಜಗಳ ಬಂದ ಟೈಮ್ದಾಗ ಆ ಸುಧಾಮ ಅನ್ನುವಂತ ಯಾಕಪ್ಪ ಕೃಷ್ಣ ಬಂದ್ ಮಾಡ್ತಾ ಕರೆದ್ರ ಆಕಿ ನೆತ್ತ ಸಟ್ ಬರ್ತಾವ ಬರ್ಲ್ ಸಹಿತ ಕೃಷ್ಣ ಅಂತೇಳಿ.
ಹಾ ಹಾ. ಹೌದು. ಹೌದಪ್ಪ. ಹಾ ಹಾ.
ಕೃಷ್ಣ ಹೋಗಿ ರಾಧಾದೇವಿ ಕಾಲ ಯಾಕೆ ಹಿಡಿದು ಸುರ
ಯಾಕೆ ಹಿಡ್ದು ಸುರ?
ಹಿಂಗೈತಿ.
ಹಾ ಹಾ, ಬಿಡ್ಬೇಡಪ್ಪ ಇವನ.
ಏನ್ ನಿನ್ನ ಬೇಕಾದ್ರೆ ಗಂಡಿಂದ ಬರ್ಲಿಲ್ಲ ಅಂದ್ರೆ ಅದು ಬೇರೆ ಸುದ್ದಿ.
ಬೇರೆ ಬೇರೆ ಕೊಡ್ತೀನಿ ನನಗ.
ಅದಕ್ಕ ಇಲ್ಲ ಗಂಡಿಲ್ದ ಮಕ್ಕಳ ಆಡ್ತಾರ, ಮುಂದ ಹಾಲು ನನ್ನ ನನ್ನಿಂದ ಬಂದು ಅಂತ ಹೇಳ್ತಿ.
ಬಡಿಯಪ್ಪ ನಿನ್ನಟ್ ಬಾಯ್ಲಿ. ಆಹಾ. ನಾನೇನ ಬಂದೆ ಅಂತ ಹೇಳ್ಯಾರು.
ಬಾಯ್ ಚಿಂಚಲಿ ಮಾಯೋಗ ಕಾಂಡೇಲೇನ್ ಹಾಲು ಬಿದ್ದಾವಲ್ಲ ಆಕಿಗೆ.
ಹಾಪ. ಹತ್. ಬಿದ್ದಾವು.
ಮತ್ ಯಾರನ್ನ ಜೋಪಾನ ಮಾಡ್ಯಾಳ?
ಹಾ ಹಾ.
ಬೀರಾನ್ ದೇವ್ರನ್ನ ಜೋಪಾನ ಮಾಡ್ಯಾಳ.
ಮಾಡ್ಯಾನು.
ಮತ್ ನೀ ಎಲ್ಲಿದ್ದೇವ ಗಂಡ?
ನೀ ಎಲ್ಲಿ ಮುನಪ್ಪ ಅಂದಿದ್ದಿ ಮೆಂಡ?
ಅದಕ್ಕ ಇದ ನಾ ನೀನ ಇಂಥ ಹೆಂಗಸತ್ ಕೇಳಿ ನಾ ಇಂಥ ಕೆತ್ತ ತೋರ್ಸಾಕು ಬರ್ತೈತಿ, ಹೌದಲ್ಲ?
ಹಾ ಹಾ. ರೆಡಿ. ಹೌದು.
ನೋಡು, ಕುಡಿಯುವ ನೀರ ಹೆಣ್ಣ, ಉಣ್ಣುವ ಅನ್ನ ಹೆಣ್ಣ, ಭಾರತ್ ಮಾತೆ ಅನ್ನುವಂಥ ಭೂಮಿ ಅಂದ್ರೆ ಹೆಚ್ಚಿನ ಭೂಮಿ ಅಂದ್ರೆ ಹೆಣ್ಣ.
ಹೌದು. ಹೆಣ್ಣ. ಹೆಣ್ಣ.
ಮುಂದೆ ಒಳಗ ವಾಯು ಅಂತ ಹೇಳ್ತಾ ನೀವು, ವಾಯು ದೇವಗ ಗಂಡಸ್ತಾನಿಲ್ಲ.
ಹಾ. ಹ್ಞೂ ಯಪ್ಪ. ಇಲ್ಲ ಇಲ್ಲ.
ನೀ ಎಲ್ಲಿ ತರ್ತಿ?
ಗಂಡಸ್ತನ ಹುರ್ಕೊಂಡು ಹೋಗೈತೆ ಅವಂದ.
ಹಂಗಂದ್ರ ಚಂದ ಸಭಾದಾಗ ಬಂದ ಹಾಡ್ತಿ ಗಂಡ ಹೆಚ್ಚ ಅಂತ.
ಆಹಾ.
ಗಂಡ ಹುಟ್ಟಿದ ಜಾಗ ಕೇಳ್ತೀನಿ ಹೇಳಕ್ ಕೊನಿ ಬಂದ.
ಹೌದಪ್ಪ, ಎಲ್ಲಿತ್ತೆ ಅಪ್ಪ ಕಾಕ ಅದ?
ಭೋಳೆ ಶಂಕರಗ ಕಾಮ ಚೈತನ್ಯ ಗಣಪತಿಲಿಂದ ಬಂದ.
ಬಿಡಿಬ್ಯಾಡ ಸಡ್ಯಪ್ಪ, ಇವ್ರನ್ನ ಎರಗಂಟೆ ಗಂಡಸರು ನೋಡ್ಕೊಂಡು ಹೋಗುನು.
ಹಾ, ವಾಯುದೇವಗ ಗಂಡಸ್ತಾನಿಲ್ಲ, ಹನುಮಂತಿಯಲ್ಲಿಂದ ಬಂದ.
ಆಹಾ. ಎಲ್ಲಿಂದ ಬಂದ?
ನಿಂದ ಏನ್ ಹೇಳ್ತು?
ಏನ್ ಹೇಳ್ತಿ?
ಒಂದ್ ಹಾಡಾರ ಮುರಿದಾಡಿದೇನ ನಾವ್ ಹೇಳಿದ್ದು ಗಾಯನ ಕೇಳಕತ್ರ ಹಾಡಿನ ಉತ್ತರ ಅಲ್ಲದ.
ಏನ್ ಹೇಳ್ತಿ? ಅಲ್ಲ ಅಲ್ಲ,
ಅದು ಎಲ್ಲಾರು ಏನಾರು ತೋರಿಸ್ತಿದ್ ಹೇಳ್ಬೇಡಿಲಿ.
ನೀ ಹೇಳಿದಿ, ನಿನ್ನ ಚಿತ್ತ ತಕೊಂಡ್ ಹೋಗ್ಕೊಂಡು ಮತ್.
ಕೃತ ಈಗ ಆ ಈಗದ ಅವಶ್ಯ ತಿಳ್ಕೊತ್ ಬಂದಿ.
ಆಹಾ.
ಆ ಒಂದೊಂದು ಕೃತದಾಗ ಇಪ್ಪತ್ತೆಂಟು ಮನುಷ್ಯ ಇರ್ಬೇಕಾಗಿತ್ತಂದ್ರ ಆ ಅವಶ್ಯ ಯಾಕೆ ಕಮ್ಮ ಹಾಕೋತ್ ಬಂದತಿ ನಾ ಕೇಳಿದೆ ನಿನ್ನ.
ಹೌದು. ನಾ ಕೇಳಿದೆವು.
ಅದಕ್ಕೆ ಏನೈತಿ ನಿಂದ?
ಏನಾಯ್ತ್ರಿ?
ಮುಂದ ಜಮಾ ಕರ್ ಇಲ್ಲ, ಜಮಾ ಖರ್ಚು ಎಲ್ಲಿ ತೆಗ್ದಾನ ಇಲ್ಲ, ಬರೀ ಅದನ್ನ ಇದನ್ನ ತಿಳ್ಕೋತ್ ಬಂದ ಅವಶ್ಯ ತಿಳ್ಕೋತ್ ಬರ್ತಿ. ಜಮಾ ಖರ್ಚಾಗಬೇಕಾ ಅದರಿಂದ ಆತ. ಅಲ್ಲಿ ಯಾರು ಮಾಡ್ರತ್ ನೀನ್ ಕೇಳಿನ ಮತ್ ಕೇಳಿದೆಲ್ಲ ಬಿಡ್ತಿ.
ಎದ್ರಿಂದ ಬತ್ ಕೇಳೈತಿ. ಹಾ ಹಾ.
ವಾಯನ ಅಲ್ಲಿ ಅದನು ಇಲ್ಲಿ ಅದನು ನೋಡಿಲಿ ಹೆಂಗಪ್ಪ ಅಂತ ಕೇಳಿದ್ರೆ ನಿಮ್ಮ ಬ್ರಹ್ಮ ಅಂದ್ರ ಹೆಣ್ಣ, ಹೌದಲ್ಲ?
ಹೌದು. ಹಾ ಹಾ. ಹೌದು. ಹೌದು.
ವಿಷ್ಣು ಹೆಣ್ಣ, ರುದ್ರ ಹೆಣ್ಣ.
ಹಾ ಹಾ. ಹೌದಲ್ರಿಪ್ಪ.
ಇದು ಅಲ್ಲದ ಆ ಮೈನಿ ಇದ್ದಾಗ ಭಸ್ಮಾಸುರನ್ ಹಿಡಾಕತ್ತಿದ್ದಲ್ಲ, ಭೋಶಂಕರನ್ ಪೂಜೆ ಮಾಡತ್ತ ಭಸ್ಮಾಸುರ ಇದ್ದ.
ಹಾ. ಹೌದು.
ಆಗಿನ ಟೈಮ್ದಾಗ ಸೀರೆ ಉಟ್ಕೊಬ, ಸೀರೆ ಯಾರು ಕೊಟ್ಟವ್ರು, ಯಾವ ಕಲರ್ ಕೇರ ಒಂದ್ ಮಾತಿಗೆ ಅರ್ಥ ಮಾಡಿಲ್ಲ.
ಕೇಳ್ಯಾರು. ಹೌದ್.
ಮೊದಲು ಹೇಳ್ತಾನೆ ಕೇಳಿ, ನಿರಾಕಾರ ಅಂದ್ರೆ ಹೆಣ್ಣ, ಕತ್ತಲಂದ್ರೆ ಹೆಣ್ಣ, ಹೌದಲ್ಲ?
ಹೆಣ್ಣ, ಹೆಣ್ಣ. ಹೌದಪ್ಪ.
ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಹುಟ್ಟಿಸಿದಕ್ಕಿ ಹೆಣ್ಣ.
ಹೆಣ್ಣ.
ನೀ ನಿನ್ ನಿನ್ನ ಅಂಶ ಇಲ್ದ ಬೇಕಾಗಿತ್ತಂದ್ರ ನಾ ಬೇಕಾದ್ರೆ ನಾರಾಯಣ ಶಕ್ತಿ ಇಟ್ಟೆ, ನಿನ್ ಸಂಬಂಧ ಅಕ್ಕಿ ಗಂಡು ಇಲ್ಲ, ಅಕ್ಕಿ ಯಾರು ಕೂಡ ಭೋಗು ಕೂಡಿಲ್ಲ.
ಹೌದ್. ಹಾ
ಅಲ್ಲಿ ಬೇಕಾದ್ರೆ ಇಬ್ರು ಮಂದಿ ಶಕ್ತಿಗಳು ಹುಟ್ಟಿದಾರೆ.
ಹುಟ್ಟಿದಾರು.
ಒಂದ್ ಇದ್ರಂತೆ ಬತ್ತಂದ್ರ ನಾ ಬೇಕಾಗಿತ್ತಂದ್ರ ನೀ ಹತ್ತು ಮಂದಿನ ತೋರ್ಸ, ಇಪ್ಪತ್ತು ಮಂದಿ ತೋರಿಸ್ತೀನಿ ಹೆಣ್ಣಿಗೆ.
ಆಹಾ ಆಹಾ ಹೊಡಿ ಕಳ್ಸ್ಗ.
ಹೆಂಗ ಅದ
ಆಹಾ ನಮ್ ಡೋಲ್ಕ ಹುಡುಗನ ಊಟ ಮಾಡಕ್ ಹೋಯ್ತ ಹೊಡ್ಯಾಕ ಎಲ್ಲಿ ಬರ್ಬೇಕು?
ಮತ್ತ ಶೇಟು ಶಾನ್ಯಾನ ಕುಣಿತೀನಿ.
ಹಾ ಹೌದು.
ಕುಣಿಬೇಕಾಗಿತ್ತಂದ್ರ ನಿಮ್ಮ ಅಪ್ಪ ಕುಣಿಯಾಕ ಬರ್ಲಿಲ್ಲ.
ಹಾ
ಮುಂದ ಹೆಂಗಪ್ಪ ಕುಣಿಯಾಕ ಬರ್ಲಾಗುತ್ತೆ?
ಹೌದು.
ತಾಯಿ ಹತ್ತಕ್ ಹೋಗಕಸಿಂದ ಅಕ್ಕಿ ರಾಗ ಮಾಡ ಹತ್ತೇಳಿ ಕುಣದ, ತಾನು ಹೋಗಕಸಿಂದ ಅಕ್ಕಿ ಕೂಡ ಕುಣಿದ ಕಲ್ಕೊಂಡವನಿ.
ಆಹಾ ಹೌದಪ್ಪ. ಕಲ್ಕೊಂಡ ಇಂತಾವ್ ಗಂಡಸನಿ.
ಮತ್ ಇನ್ನ ಮ್ಯಾಲ ನೀ ಎಲ್ಲ ನಂದ ಅಂದಿ ಅಂದ್ರ ನಿನಗ ಹೊಲಾನು ಇಲ್ಲ, ಮನಿನೂ ಇಲ್ಲ, ಬರೀ ಸುಡುಗಾಡ್ ಜಾಗ ಅದ ನಿಂದ.
ಆಹಾ ನಿನ್ನ ಮನಿನೂ ಇಲ್ಲ, ಇಲ್ಲ ಇಲ್ಲ, ಅದು ಸಿಗಂಗ್ರಿ ಅಪ್ಪ ಇವಂಗ.
ಅದ ಅದನ್ನ ಕಾವಲ ಮಾಡಿ ನಿನಗೇನು ಇಲ್ಲ ಇಲ್ಲ.
ಇಲ್ಲ ಇಲ್ಲ.
ಮತ್ ನಾನ ಹತ್ತ ಬರ್ತಿ ಇನ್ನೊಂದ ಹಾಡ್ರಿ ಮತ್ತ ಮಾತ್
ಆಹಾ ಯಪ್ಪ, ಏನ್ ನಾವು ಡೋಲ್ಕ ಹುಟ್ಟಕ್ಕೂ ಏನೋ ಡೋಲ್ಕ ಹುಡುಗ ಇನ್ನೊಂದ್ ಚಿತ್ಕ ಮಾತಾಡ ಆ ಹುಡುಗ.
ನೋಡು ಹೆಂಗ ಬರ್ತ. ಹೌದ್ರಿ. ಅದಕ್ಕ
ಆಹಾ
ಈಗ ನೀನ ಶ್ರೇಷ್ಠವಾದ ಮೂವತ್ತ್ ಮೂರು ಕೋಟಿ ದೇವತೆಗಳ ಬೃಹಸ್ಪತಿ ಗುರು ಅಂತ ಹೇಳ್ತೀನಿ, ಹೌದಲ್ಲ?
ಹೇಳ್ತಪ್ಪ. ಆಹಾ
ಬೃಹಸ್ಪತಿ ಗುರು ಆಗಿತ್ತಂದ್ರ ನೀ ನೀ ದೊಡ್ಡವಲ್ಲ, ದೊಡ್ಡವ ಆದ್ರೆ ಹೊಯ್ ಮಾಡ್ಕೊಂಡು ಹೆಂಡ್ತಿನ ಯಾಕೆ ಬಿಟ್ಕೊಟ್ಟಿ?
ಹೌದ್, ದೊಡ್ಡವಲ್ಲಪ್ಪ ಅವ. ಯಾಕ ಬಿಟ್ಟು ಮಾಡ್ಯ ನಾಗ್ಯ ಸುಂದ್ರೆ.
ಆ
ಆಹಾ
ಹಂಗಲ್ಲ, ಮೊದಲ ತಾಯಿ ಮೊದಲ ಗುರು. ಹೆಂಗಪ್ಪ ಅಂತ ಕೇಳ್ರ, ಗುರು ಅಂದ್ರ ಗುರುವಿನ ಹೆಂಡತಿ ನಿನ್ ಕಣ್ಣು ಸಾವಿರ ಪಟ್ಟು ಹೆಚ್ಚದಾಳ, ಹೌದಲ್ಲ?
ಹಾ ಹೌದು ಹೌದು.
ಮುಂದ ನೀ ಹತ್ರಾಗಲ್ಲ, ಈಗ ಮಾಡ್ಕೊಂಡು ಹೆಂಡ್ತಿ ನಿನ್ಕೊಂಡು ಇಟ್ಟ ಪಟ್ಟು ಹೆಚ್ಚ ಕೊಡ್ತಾನೆ,
ಆಹಾ ಆಹಾ
ಪ್ರತಿಯೊಂದಕ್ಕೆಲ್ಲ ಹೆಚ್ಚ.
ಕಾಕ ನಿನ್ನ ಕರ್ಕೊಂಡು ಹೋಗ್ಕೊಂಡು ಎಲ್ಲಿ ಆದ್ರೂ ಹೇಳಿಕೆಗೆ ಒಟ್ಟ ತೆಗೆದು ಹೋಗ್ಕೊಂಡು ಲೇಟ್ ಆಯ್ತ ಮಾಸ್ತರ್.
ಅದಕ್ಕ ಹಿಂಗ ಮಾಡಬೇಡ.
ಹೊರೆ ಹ್ಞೂ ಯಪ್ಪ,
ಜಗತ್ತೆಲ್ಲ ಹುಟ್ಟೇತು ಸೀರೆಯಾಗ ನಿನಗೇನು?
ನಿನಗೇನ ಮತ್ತ ಪಿಚ್ಚಿನ ಮೀರ್ಯಾಗೋ ಮಾನ್ಯ ನಾಗ್ಯ ಸುಂದ್ರೆ.
ಅದಕ್ಕ ಶಾಸ್ತ್ರ ಪುರಾಣದ ಅರ್ಥ ಕೇಳ್ತಿ, ಏನ್ ಹೇಳ್ತೋ ಎದುರಾಗ, ಹೌದಲ್ಲ?
ಆಹಾ ಹೌದು ಹೌದಪ್ಪ.
ಕೋತಿಯ ಮರಿ ನೀ ಎಲ್ಲಿ ಕೂತಿದ್ದು, ಯಾವ ಗುಡದ್ವಾರಿಯಾಗ?
ವಾರ್ಯಾಕ ಕೂತ ಬಂದಿದ್ದೀನ?
ಹಾ, ಅಲ್ಲೇ ನಿನ್ನ ಪಾಲಿಸಿ ಕೇರಿಯಾಗ.
ಹಾ ಹೌದು.
ಹ್ಮ್ ಆದ ಹೇಳ್ತೀನಿ ಗಪ್, ಇನ್ನ ಇನ್ನ ಮಾತಾಡುವತ್ತೆ ಅದಕ್ಕನ
ಯಪ್ಪ ಗಪ್ರಿ ಅಪ್ಪ, ಮಾತಾಡಕತ್ತಿ ನಮ್ ಡೋಲ್ಕದ ಇಲ್ಲ ನಮ್ ಹಿಡ್ದದ್ ಗಪ್ರಿ.
ಹೆಂಗ ನಾ ಹೆಂಗ ನಿಲ್ ನಿಲ್ರಿ ನಾ ನಾ ಹೆಂಗ ಪಾತಾಡಿನಪ್ಪ ಅಂತ ಕೇಳಿದ್ರ ಈಗೇನ್ ಹೇಳ್ಪ ಅಂತ ಇವ್ ಮೂರು ಲೋಕದ ಬಬಲಾದಿ ಇದೆ ಅಂತಂಗ ಸುದ್ದಿ.
ಆಹಾ ಹ್ಯಾಂಗ ಮಾತಾಡಿದೆಪ್ಪ? ಹಾ ತೆಗಿಯಪ್ಪ ಅದನ್ನ ಸುದ್ದಿ.
ಬಬಲಾದಿ ಸುದ್ದಿಯರ ನಿನಗ ಬೋಳಗಾಯ ಹುಚ್ಚೆಲ್ಲ ಕಾಯಕ್ ಹೊಡಿತಾರ, ಯಾತ್ರ ಸಲುವಾಗಿ ಹೊಡಿತಾರ?
ಆಹಾ ಯಾರ್ ಯಾಕೆ ಹೊಡಿತಾರೋ? ಎದಕ್ ಬೇಕ?
ಥೋಡಿ ಜಡಸ. ಇಲ್ಲ ಇಲ್ಲ.
ಇಲ್ಲ, ನಮ್ಮ ದುರ್ಗಾದೇವಿ ಬಂದ ಕ್ಷಣದಾಗ ಯಾಕ ನೆಲ ಡೊಕ್ಕೊಂಡ್ ಕೂತಿದ್ದೆ?
ಆಹಾ. ಯಾಕ್ ಕೂತಿದ್ ಒಳಗ?
ಅಟ್ ಮೂರ್ ಲೋಕ ಕಂಡದವ.
ಆಹಾ.
ಹಂಗಲ್ಲ, ಹಿಂದೂ ಮುಸ್ಲಿಮ ಜಾತಿ ಭೇದ ಎತ್ತಿ ಮಾತಾಡಬಾರ್ದು.
ಹೆಂಗ್ರಿಪ್ಪ? ಮೇತಾಡಬಾರ್ದು.
ಏಕಲ್ಲ ಹಜಾರ್ ನಾ ಮತ್ತೆ ಒಂದ್ರ ಹೇಳ್ತಾರ.
ಜಡಸ.
ನೀ ಮುಸ್ಲಿಮ್ರ ಲಿಂಗಾಯತ್ರ ಅವ್ರವ್ರ ಭೇದ ಮಾಡಿ ಹೋಯ್ದೆ ಅಂದ್ರ ನೀನ್ ಬಂದ್ ಕಲ್ಲ ಹೋಗ್ತಾರ ಮತ್.
ಆಹಾ. ನಿನ್ನ ಕಲ್ಲ ತುಪ್ಪದಾಗ ಉಗಿದ್ ಬಿಡ್ತಾರ ನಾವ್ ನಾಲ್ಕು ಮಂದಿಗೆ.
ಹೌದಲ್ಲ?
ಆಹಾ.
ಹಿಂಗ ಭೇದ ಮಾಡಿ ಕೆಸಿಂದ ನೀ ಬರೀ ಹೋಗಿ ಡೊಕ್ಕೊಂಡು ನಿನ್ನ ಕೆಲ್ಸ ಏನೈತಿ ನಮ್ಮ ಶಕ್ತಿದಿಂದ ಬೇಕಾಗಿತ್ತಂದ್ರ ನಾಲ್ಕು ಸಮುದ್ರಗಳು ಯಾವ್ಯಾವ ಹುಟ್ಟ್ಯಾವು ಅವತ್ರ ಹೆಸರು ಹೇಳ್ಕೊಂಡು ನಡೀತಿ.
ಹೌದ್. ಆಹಾ. ಹೌದು. ಆಹಾ. ಯಾವ ಹುಟ್ಟಾವು? ಆಹಾ.
ಅದಕ್ಕ ನಿಮ್ಮಪ್ಪ ಏನ್ ಹುಟ್ಟಿಸಿದ
ಹೌದಪ್ಪ. ಹಾ. ಏನ್ ಹುಡ್ಸ್ಯದ?
ಆ ಸಮುದ್ರ ಏನ್ ನಿನಗ್ ಸಂಬಂಧ ನಮಗ್ ಸಂಬಂಧ?
ನಮಗ್ ಸಂಬಂಧ. ಹಾ, ಹೌದಪ್ಪ.
ಹೌದಲ್ರಿ? ಹಿಂಗ ನೀನ್ ಚಂದ್ರ ಎಲ್ಲಿ ಬೃಹಸ್ಪತಿ ಮನಿಗ್ ವಿದ್ಯೆ ಕಲಿಯಾಕ ಹೋಗದ ಹೋದ ಟೈಮ್ದಾಗ ಗುರುವಿನ ಹೆಂಡತಿ ಮ್ಯಾಲ ಮನಸ್ಸು ಮಾಡಿ ಇನ್ನೂ ಆದ್ರೆ ನಿನಗ್ ಕಲೆ ಹೋಗತ್ತೆ.
ಹಾ. ಹೌದ್. ಹೋಗಿದ್ದ. ಆಹಾ. ಮನಸ್ಸು ಮಾಡಿ ಉಳೈತಿ.
ಆ ಕಲೆ ಎಷ್ಟು ಎಷ್ಟು ದಿವಸ ಅದ್ ಕೂಡಿ ಹಾ ಆ ಕಲೆ ಸಂಖ್ಯೆ ಐತಿ ಹೇಳಿ ನೋಡ್ ಬಾಳ ಬರ್ಲಕ್ಕಿದ್ರೆ.
ಕೂಡಿ. ಹಾ ಹಾ. ಹೇಳ್ತಾನೆಪ್ಪ ಶಾನೆ ಅದನ ಮಾಸ್ತರ್.
ಹೌದಲ್ಲ?
ಮಾಸ್ತರ್ಗಿಂತ ಮೂರು ಮಂದಿ ನಾಲ್ಕು ಮಂದಿ ಹಾಡಕ್ ಬಂದಾರ. ನಾವು ನಡೆಯುವ ಉದ್ದಕದ ಆಕಿ ಅವ. ಅವ ತೀರ ಶಾನ್ಯ, ಪಕ್ಕ ಶಾನ್ಯ ಅವ.
ಅದ್ ಅದಕ್ಕ ಇವತ್ತು ನಾ ಇವತ್ತು ನಾವು ಬೇಕಾಗಿತ್ತಂದ್ರ ಸೀರೆ ನೋಡ್ತು, ಚೂಡಿದಾರನ ಹಾಕೋತು.
ಆಹಾ. ಹೌದ್. ಹೌದು.
ಆ ಮೊದಲ ನಮ್ಮ ನಮ್ಮ ಅವ್ಗಳು ನಮ್ ಸೀರೆ ಅವ ಏನ್ ಹೇಳ್ತಾನೀಗ ರೋಡಿ ಕಡೆ ಇತ್ತಲಾಗ ಬಂದ್ ಹೇಳ್ತೇ ಅದನ್ನ.
ಹಾಕೋತೇವು. ಅವೇನ್ ಹೇಳಿದಪ್ಪ? ಹಾ ಹಾ.
ಮೊದಲು ಪ್ರಪ್ರಥಮದಾಗ ಸೀರೆ ಐತಿ, ಇದು ಗಂಡ ಹೆಂಡತಿ ಕುಡುಕಿತ್ತ ಮೊದಲು ಸೀರೆ ಬೇರೆ ಐತಿ ಅದ.
ಐತಿ. ಬ್ಯಾರೆ ಅಪ್ಪ ಅದ.
ಆ ಸೀರೆ ಯಾವ್ದು ಹೇಳ?
ಹಾ
ಬಳಿ ನಿಲ್ರಿ, ಮೂರ್ ಎರಡ್ ತರದ ಬಳಿ ಇದೆ.
ಹಾ. ಏನಪ್ಪ?
ಇನ್ನೊಂದ್ ತರ ಬಳಿ ಯಾವ್ದ? ಜ್ಞಾನದ ಬಳಿ ಅವು.
ಹೌದು.
ಅವಾಗ ಏನಪ್ಪಾ ಅಂತಂತ ತವ್ರ ಮನ್ಯಾಗ ಇನ್ನ ಪ್ರಾಯಕ್ಕೆ ಬಂದಿರ್ಕಿಲ್ಲ, ಅವಾಗ ನಿನ್ ಹೆಸರು ಇದ್ದಿರ್ಕಿಲ್ಲ, ಅವಾಗ ಜ್ಞಾನದ ಬಳಿ ಇಟ್ಕೊಂಡ ಎಂದ ಇದ ನಿಂದ ಕೇಳಿದಾಗದ ಮುಂದ ಹೆಂಗಪ್ಪ ಅಂತಂದ್ರ ಗಂಡ ಸತ್ತು ಬಂದಿ ಅಂದ್ರ ಈಗ ನಾನು ಏನ್ ಕೆಲ್ಸ ತಗೋಬರ್ತೀನಿ
ಹಾ ಹಾ. ಬಂದಿಲ್ಲ. ಇಲ್ಲ ಇಲ್ಲ. ಇಟ್ಕೊಂಡವು. ಹಾ ಹಾ. ಹೌದ್. ಹೆಂಗ್ರಿಪ್ಪ? ಬಂದಿ. ನಿಂದೇನೈತಿ? ಅವನ್ ಕೆಲಸನ ಬೇಡ ನನಗ, ಉಪಯೋಗ ಇಲ್ಲ.
ಅಲ್ಲ, ಈಗ ನಮ್ಮ ಸೀರೆ ಉಟ್ಕೋಬಾರ್ದು, ಮೂಗ್ ಚುಚ್ಕೋಬಾರ್ದು, ಕೈಯಾಗ ಬಳಿ ಇಟ್ಕೊಂಡ್ ಕಸಿಂದ ಅದನ್ನ ಈ ಸೋಂಕ ಬಂದೆ ಅಂದ್ರೆ ನಿನ್ ಗಂಡ ಅಲ್ಲ.
ಹಾ ಹಾ. ಹೌದು. ತಗೋಬಾರ್ದು. ಹಾ ಹಾ. ಸೋಗೈತೆ ಅವ್ನ ಕೈಯಾಗ ಬಳಿ ಹಾಕೊಂಡ್ ಹೋದ ಸೋಗೈತೆ ತೋರಿಸ್ತೀನಿ ಇನ್ನೊಂದು ಪಾಯಕ್ಕ.
ಹಾ, ಅದಕ್ಕ ಮಾಸ್ತರ ಬಂದ್ ತೋರಿ.
ಆ ಬಂದ್ಯಪ್ಪ, ಇನ್ನೊಂದ್ ಚಿಟ್ಕ ತೋ ಡೋಲ್ಕ ಹಾಕೊಂಡ್ ಮಟ್ಟ.
<laughs>